ಆತನ ಕೃಪಾವಾಕ್ಯ ಅಪೊಸ್ತಲ ಕೃತ್ಯಗಳು 20ನೇ ಅಧ್ಯಾಯ 32ನೇ ವಾಕ್ಯ. ನಾನೀಗ ನಿಮ್ಮನ್ನು ಕರ್ತನಿಗೂ ಆತನ ಕೃಪಾವಾಕ್ಯಕ್ಕೂ ಒಪ್ಪಿಸಿಕೊಡುತ್ತೇನೆ. ಆತನು ನಿಮ್ಮಲ್ಲಿ ಭಕ್ತಿವೃದ್ಧಿಯನ್ನುಂಟು ಮಾಡುವುದಕ್ಕೂ ಪವಿತ್ರರಾದವರೆಲ್ಲರಲ್ಲಿ ನಿಮಗೆ ಹಕ್ಕನ್ನು ಅನುಗ್ರಹಿಸುವುದಕ್ಕೂ ಶಕ್ತನಾಗಿದ್ದಾನೆ. ಆಮೆನ್. ಯೇಸುವಿನ ಅಪೊಸ್ತಲನಾದ ಪೌಲನು ನಮ್ಮ ಆರಂಭಿಕ ವಾಕ್ಯದಲ್ಲಿ ಆತನ ಕೃಪಾವಾಕ್ಯವನ್ನು ಬಳಸಿದ ಕಾರಣ ಇಲ್ಲಿದೆ. ನಾನು ದೇವರ ಸಂಪೂರ್ಣ ಸಲಹೆಯನ್ನು ನಿಮಗೆ ತಿಳಿಸಲು ಹಿಂದೆ ಸರಿದಿಲ್ಲ. ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನಲ್ಲಿ ಅಧ್ಯಕ್ಷರಾಗಿಟ್ಟಿರುವುದರಿಂದ ನಿಮ್ಮ ವಿಷಯದಲ್ಲಿಯೂ ಎಲ್ಲಾ ಹಿಂಡಿನ ವಿಷಯದಲ್ಲಿಯೂ ಎಚ್ಚರಿಕೆಯಾಗಿರಿ. ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು ನಿಮ್ಮೊಳಗೆ ಬರುವವೆಂದು ನಾನು ಬಲ್ಲೆನು. ಅವು ಹಿಂಡನ್ನು ಕನಿಕರಿಸುವುದಿಲ್ಲ. ಇದಲ್ಲದೆ ನಿಮ್ಮಲ್ಲಿಯೂ ಕೆಲವರು ಎದ್ದು ವ್ಯತ್ಯಾಸ ಬೋಧನೆಗಳನ್ನು ಮಾಡಿ ಯೇಸುವಿನ ಶಿಷ್ಯರನ್ನು ತಮ್ಮ ಹಿಂದೆ ಎಳೆಕೊಳ್ಳುವರು. ಪೌಲನು ಅವರನ್ನು ದೇವರ ಕೃಪೆಯ ವಾಕ್ಯಕ್ಕೆ ಯಾಕೆ ಒಪ್ಪಿಸುತ್ತಾನೆ? ಯಾಕೆಂದರೆ ದೇವರ ವಾಕ್ಯವು ಆತನ ಚಿತ್ತದ ಪ್ರಕಾರ ನಮ್ಮನ್ನು ಕಾಪಾಡುತ್ತದೆ ಮತ್ತು ನಡೆಸುತ್ತದೆ. ಆಮೆನ್. ದೇವರ ವಾಕ್ಯವು ಯಾವುದೇ ಪರಿಸ್ಥಿತಿಯ ಮೂಲಕ ನಮ್ಮನ್ನು ಉಳಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿದೆ. ಹಾಲೆಲೂಯ. ಯೆಶಾಯ 43:1-3 ವಾಕ್ಯ. ಈಗಲಾದರೂ ಯಾಕೋಬ ವಂಶವೇ, ಇಸ್ರಾಯೇಲ್ ಸಂತಾನವೇ, ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಯೆಹೋವನು ಹೀಗನ್ನುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದ್ದೇನಲ್ಲ, ನಿನ್ನ ಹೆಸರಿಡಿದು ಕರೆದೆನಲ್ಲ, ನೀನು ನನ್ನವನೇ. ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು. ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸುವು. ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು. ಯೆಹೋವನೆಂಬ ನಾನು ನಿನ್ನ ದೇವರಾಗಿದ್ದೇನಷ್ಟೇ. ಇಸ್ರಾಯೇಲರ ಸದಮ ಸ್ವಾಮಿಯಾದ ನಾನು ನಿನ್ನ ರಕ್ಷಕನು. ಐಗುಪ್ತವನ್ನು ನಿನ್ನ ವಿಮೋಚನೆಗೆ ಈಡು ಮಾಡಿದ್ದೇನೆ. ನಿನಗೆ ಬದಲಾಗಿ ಕೂಷ್ ಮತ್ತು ಸೆಬಾ ಸೀಮೆಗಳನ್ನು ಕೊಟ್ಟಿದ್ದೇನೆ. ಆಮೆನ್. ಈಗ ನಾನು ನಿನ್ನನ್ನು ದೇವರಿಗೆ ಒಪ್ಪಿಸುತ್ತೇನೆ. ಈ ವಾಕ್ಯ ಪೌಲನ ಆಳವಾದ ದೇವಸೇವಕರ ಕಾಳಜಿ ಮತ್ತು ದೇವರ ಸಾರ್ವಭೌಮತ್ವದ ಮೇಲಿನ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಪೌಲನು ಎಫೆಸದ ಹಿರಿಯರನ್ನು ಉದ್ದೇಶಿಸಿ ಮಾತಾಡುತ್ತಿದ್ದಾನೆ. ಅವರನ್ನು ಬಿಡಲು ಸಿದ್ಧನಾಗುತ್ತಿರುವಾಗ ಅವರನ್ನು ದೇವರ ಆರೈಕೆಗೆ ಒಪ್ಪಿಸುತ್ತಿದ್ದಾನೆ. ಈ ಬದ್ಧತೆಯ ಕ್ರಿಯೆಯು ಸಾಮಾನ್ಯ ಸತ್ಯವೇದದ ವಿಷಯವಾಗಿದೆ. ಇದನ್ನು ಶಿಲುಬೆಯ ಮೇಲಿನ ಯೇಸುವಿನ ಸ್ವಂತ ಮಾತುಗಳಲ್ಲಿ ಕಾಣಬಹುದು. ದೇವರು ತನ್ನ ಜನರಿಗೆ ಅಂತಿಮ ರಕ್ಷಕ ಮತ್ತು ಮಾರ್ಗದರ್ಶಕ ಎಂಬ ನಂಬಿಕೆಯನ್ನು ಇದು ಒತ್ತು ಹೇಳುತ್ತದೆ. ಆತನ ಕೃಪೆಯ ವಾಕ್ಯಕ್ಕೆ. ಆತನ ಕೃಪೆಯ ವಾಕ್ಯವು ಕ್ರೈಸ್ತ ನಂಬಿಕೆಯ ಕೇಂದ್ರವಾಗಿರುವ ಸುವಾರ್ತೆ ಸಂದೇಶವನ್ನು ಸೂಚಿಸುತ್ತದೆ. ಈ ವಾಕ್ಯ ದೇವರ ಕೃಪೆಯ ಪರಿವರ್ತಕ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಇದು ಗಳಿಸಲ್ಪಟ್ಟಿಲ್ಲ, ಆದರೆ ಉಚಿತವಾಗಿ ನೀಡಲಾಗುತ್ತದೆ. ಎಫೆಸ 2:8-9 ಕಂಡುಬರುವಂತೆ ಕೃಪೆಯ ಪರಿಕಲ್ಪನೆಯು ಹೊಸ ಒಡಂಬಡಿಕೆಯಲ್ಲಿ ಮೂಲಭೂತವಾಗಿದೆ. ಅಲ್ಲಿ ರಕ್ಷಣೆಯನ್ನು ದೇವರಿಂದ ಬಂದ ಉಡುಗೊರೆ ಎಂದು ವಿವರಿಸಲಾಗಿದೆ. ವಾಕ್ಯವು ಕ್ರಿಸ್ತನ ಸಂದೇಶ ಮತ್ತು ಬೋಧನೆಗಳನ್ನು ಸೂಚಿಸುತ್ತದೆ. ಇವು ವಿಶ್ವಾಸಿಗಳು ನಂಬಿಕೆಯಲ್ಲಿ ಬೆಳೆಯುವ ಸಾಧನಗಳಾಗಿವೆ. ಇದು ನಿಮ್ಮನ್ನು ಕಟ್ಟಬಲ್ಲದು. ಈ ವಾಕ್ಯವು ದೇವರ ವಾಕ್ಯದ ಆತ್ಮೋನ್ನತಿಗೊಳಿಸುವ ಸ್ವರೂಪವನ್ನು ಒತ್ತಿ ಹೇಳುತ್ತದೆ. ಕಟ್ಟುವ ಕಲ್ಪನೆಯು ಆತ್ಮಿಕ ಬೆಳವಣಿಗೆ ಮತ್ತು ಪ್ರವೀಣತೆಗೆ ಹೋಲುತ್ತದೆ. ಇದು ಪೌಲನ ಪತ್ರಗಳಲ್ಲಿ ಪುನರಾವರ್ತಿತ ವಿಷಯವಾಗಿದೆ. ನಿರ್ಮಾಣದ ರೂಪಕವು ಬಲವಾದ ಅಡಿಪಾಯವನ್ನು ನಿರ್ಮಿಸುವುದಕ್ಕೆ ಹೋಲುವ ವಿಶ್ವಾಸಿಗಳನ್ನು ಅವರ ನಂಬಿಕೆಯಲ್ಲಿ ಬಲಪಡಿಸುವ ಮತ್ತು ಸ್ಥಾಪಿಸುವ ಪ್ರಕ್ರಿಯೆಯನ್ನು ಸೂಚಿಸುತ್ತದೆ. ನಿಮಗೆ ಹಕ್ಕನ್ನು ಅನುಗ್ರಹಿಸುತ್ತದೆ. ಹಕ್ಕು ಎಂಬ ಪರಿಕಲ್ಪನೆಯು ಸತ್ಯವೇದದಲ್ಲಿ ಸಮೃದ್ಧವಾಗಿದೆ. ಇದು ಹೆಚ್ಚಾಗಿ ಅಬ್ರಹಾಮ ಮತ್ತು ಅವನ ವಂಶಸ್ಥರಿಗೆ ಮಾಡಿದ ವಾಗ್ದಾನಗಳೊಂದಿಗೆ ಸಂಬಂಧಿಸಿದೆ. ಹೊಸ ಒಡಂಬಡಿಕೆಯಲ್ಲಿ ಈ ಆನುವಂಶಿಕತೆಯು ಆತ್ಮಿಕವಾಗಿದೆ. ಇದು ನಿತ್ಯ ಜೀವ ಮತ್ತು ದೇವರ ರಾಜ್ಯವನ್ನು ಉಲ್ಲೇಖಿಸುತ್ತದೆ. ಇದು ವಿಶ್ವಾಸಿಗಳ ಭವಿಷ್ಯದ ಭರವಸೆ ಮತ್ತು ಕ್ರಿಸ್ತನ ಮೂಲಕ ದೇವರ ವಾಗ್ದಾನಗಳ ನೆರವೇರಿಕೆಯನ್ನು ಸೂಚಿಸುತ್ತದೆ. ಪವಿತ್ರಗೊಳಿಸಲ್ಪಟ್ಟ ಎಲ್ಲರಲ್ಲಿ. ಪವಿತ್ರೀಕರಣವು ನಿರಂತರ ಪ್ರಕ್ರಿಯೆಯಾಗಿದೆ. ದೇವರ ಉದ್ದೇಶಗಳಿಗಾಗಿ ಪ್ರತ್ಯೇಕಿಸಲ್ಪಟ್ಟಿದೆ. ಈ ವಾಕ್ಯ ಪವಿತ್ರರಾಗುತ್ತಿರುವ ಎಲ್ಲಾ ವಿಶ್ವಾಸಿಗಳಲ್ಲಿ ಹಕ್ಕನ್ನು ಹಂಚಿಕೊಳ್ಳಲಾಗಿದೆ ಎಂದು ಸೂಚಿಸುತ್ತದೆ. ಇದು ಕ್ರೈಸ್ತ ನಂಬಿಕೆಯ ಸಾಮುದಾಯಿಕ ವಂಶವನ್ನು ಪ್ರತಿಬಿಂಬಿಸುತ್ತದೆ. ಅಲ್ಲಿ ವಿಶ್ವಾಸಿಗಳು ಪವಿತ್ರತೆಯ ಅನ್ವೇಷಣೆಯಲ್ಲಿ ಒಂದಾಗುತ್ತಾರೆ. ಪವಿತ್ರರು ಎಂದರೆ ನಂಬಿಕೆಯಿಂದ ಸಮರ್ಥಿಸಲ್ಪಟ್ಟವರು ಮತ್ತು ಕ್ರಿಸ್ತನ ಹೋಲಿಕೆಗೆ ರೂಪಾಂತರಗೊಳ್ಳುವವರು. ಆಮೆನ್. ಧ್ಯಾನಿಸಬೇಕಾದ ಅಂಶಗಳು. ಪೌಲ ಎಫೆಸದ ಸಭೆಯ ಹಿರಿಯರೊಂದಿಗೆ ಮಾತಾಡುತ್ತಿರುವ ಅಪೊಸ್ತಲ. ಅವನು ಯೆರೂಸಲೇಮಿಗೆ ಹೋಗುತ್ತಿದ್ದಾನೆ ಮತ್ತು ತಮ್ಮ ವಿದಾಯ ಭಾಷಣವನ್ನು ನೀಡುತ್ತಿದ್ದಾನೆ. ಎಫೆಸ ಪೌಲನು ಸಾರುವ ಮತ್ತು ಬೋಧಿಸುವಲ್ಲಿ ಗಣನೀಯ ಸಮಯವನ್ನು ಕಳೆದ ಏಷ್ಯಾ ಮೈನರ್ನಲ್ಲಿರುವ ಒಂದು ಮಹತ್ವದ ನಗರ. ಎಫೆಸದ ಸಭೆಯ ಸುಸ್ಥಾಪಿತ ಮತ್ತು ಪ್ರಭಾವಶಾಲಿಯಾಗಿತ್ತು. ಸಭೆಯ ಹಿರಿಯರು ಪೌಲನು ಸಂಬೋಧಿಸುತ್ತಿರುವ ಎಫೆಸದ ಸಭೆಯ ನಾಯಕರು. ಅವರು ಸಭೆಯನ್ನು ಪಾಲಿಸುವ ಜವಾಬ್ದಾರಿಯನ್ನು ಹೊಂದಿದ್ದಾರೆ. ದೇವರು ಪೌಲನು ಎಫೆಸದ ವಿಶ್ವಾಸಿಗಳನ್ನು ವಹಿಸಿಕೊಡುತ್ತಿರುವ ಅಂತಿಮ ಅಧಿಕಾರ. ಆತನ ಕೃಪೆಯ ವಾಕ್ಯ ಸುವಾರ್ತೆಯ ಸಂದೇಶವನ್ನು ಉಲ್ಲೇಖಿಸುತ್ತದೆ. ಇದು ಶಕ್ತಿಯುತ ಮತ್ತು ರೂಪಾಂತರಕಾರಿಯಾಗಿದೆ. ಪ್ರಮುಖ ಬೋಧನಾಂಶಗಳು. ದೇವರಿಗೆ ಬದ್ಧತೆ, ದೇವರ ಸಾರ್ವಭೌಮತ್ವ ಮತ್ತು ಕಾಳಜಿಯಲ್ಲಿ ನಂಬಿಕೆ ಇಡಿ. ಪೌಲನು ಎಫೆಸದ ಹಿರಿಯರನ್ನು ದೇವರಿಗೆ ಒಪ್ಪಿಸಿದಂತೆ ನಾವು ನಮ್ಮ ಜೀವನ ಮತ್ತು ಸೇವೆಗಳನ್ನು ಆತನಿಗೆ ಒಪ್ಪಿಸಬೇಕು. ವಾಕ್ಯದ ಶಕ್ತಿ. ಆತನ ಕೃಪೆಯ ವಾಕ್ಯವು ಕೇವಲ ಮಾಹಿತಿಯುಕ್ತವಲ್ಲ, ಆದರೆ ರೂಪಾಂತರಕಾರಿಯಾಗಿದೆ. ನಂಬಿಕೆಯಲ್ಲಿ ಕಟ್ಟಲ್ಪಡಲು ನಿಯಮಿತವಾಗಿ ವಾಕ್ಯದೊಂದಿಗೆ ತೊಡಗಿಸಿಕೊಳ್ಳಿ. ಪವಿತ್ರೀಕರಿಸಲ್ಪಟ್ಟವರಲ್ಲಿ ಆನುವಂಶಿಕತೆ. ನಮ್ಮ ಅಂತಿಮ ಭರವಸೆ ಮತ್ತು ಪ್ರತಿಫಲವು ಕ್ರಿಸ್ತನಲ್ಲಿ ನಾವು ಹೊಂದಿರುವ ಆನುವಂಶಿಕತೆಯಲ್ಲಿದೆ. ಶಾಶ್ವತ ದೃಷ್ಟಿಕೋನದಿಂದ ಬದುಕಿ, ಐಹಿಕ ಲಾಭಗಳಿಗಿಂತ ಆತ್ಮಿಕ ಆನುವಂಶಿಕತೆಯನ್ನು ಮೌಲ್ಯೀಕರಿಸಿ. ಸಭೆಯ ನಾಯಕತ್ವದ ಪಾತ್ರ. ದೇವರ ವಾಕ್ಯ ಮತ್ತು ಕೃಪೆಯನ್ನು ಅವಲಂಬಿಸಿ ಹಿಂಡನ್ನು ಪೋಷಿಸಲು ಮತ್ತು ಮಾರ್ಗದರ್ಶನ ಮಾಡಲು ಸಭೆಯ ನಾಯಕರನ್ನು ಕರೆಯಲಾಗುತ್ತದೆ. ನಿಮ್ಮ ಸಭೆಯ ನಾಯಕರಿಗಾಗಿ ಅವರ ಧ್ಯೇಯದಲ್ಲಿ ಪ್ರಾರ್ಥಿಸಿ ಮತ್ತು ಬೆಂಬಲಿಸಿ. ಪವಿತ್ರೀಕರಣದ ಪ್ರಕ್ರಿಯೆ. ಪವಿತ್ರೀಕರಣವು ನಿರಂತರ ಪ್ರಕ್ರಿಯೆಯಾಗಿದೆ. ದೇವರ ವಾಕ್ಯವು ನಿಮ್ಮ ಜೀವನದಲ್ಲಿ ಕೆಲಸ ಮಾಡಲು ಅನುಮತಿಸಿ. ನಿಮ್ಮನ್ನು ವಾಕ್ಯವು ಕ್ರಿಸ್ತನ ಪ್ರತಿರೂಪಕ್ಕೆ ರೂಪಿಸುತ್ತದೆ. ದೇವರೊಂದಿಗೆ ಸಹಭಾಗಿತ್ವ. 2 ಕೊರಿಂಥ 13ನೇ ಅಧ್ಯಾಯ 14ನೇ ವಾಕ್ಯ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರ ಪ್ರೀತಿಯು, ಪವಿತ್ರಾತ್ಮ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡವಿರಲಿ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.